ಒಳಕ್ಕೆ ನುಗ್ಲಿಲ್ಲ ದಿಗ್ಗಣು.
ಹಾಂ.
ಕೋಳಿ ಒಳಕ್ಕೆ ನುಗ್ಲಿಲ್ಲ ಗಂಡು ನೋಡಿ ಎಷ್ಟು ಬೀರ್ತದ.
ಅವಿದ್ರಾಗೆ
ಚೆನ್ನಾಗಿದೆ.
ಅಣ್ಣ.
ಹ್ಞೂ.
ಇವತ್ತೇ ಕರೆಂಟು ಇಲ್ಲ.
ನಮ್ಗೆ ಯಾವತ್ತು ಕಂಡೇ ಇಲ್ಲ ಈ ಥರ.
2-3 ಸರಿಯಿಂದ ಕರೆಂಟ್ ಇಲ್ಲ ಹೋಗಿ.
ಹೋಯ್ತು ಸಂಜೆನೂ ಬತ್ತು.
ಸಾಯಂಕಾಲದಿಂದ ಹೋಗ್ತದೆ, ಬರ್ತದೆ, ಹೋಗ್ತದೆ.
ಕಲ್ಲು ಹೊರಗೆಲ್ಲ ಕೂತಿತ್ತು. ಕಲ್ಲು ಹೇಳದ್ನಲ್ಲ ನಾವು ಸ್ವಲ್ಪ ಏಟಾಗೋಯ್ತೇನೋ.
ಹ್ಞೂ ಹ್ಞೂ ಹ್ಞೂ.
ಕಟ್ಟೆ
ನಾವು ಕಟ್ಟ ಅನ್ಕೊಂಡು ಎದ್ರಕೊಂಡು.
ಎಂತವ ನೋಡಲಿ.
ನೋಡು ಹೆಂಗದ.
ಓ ಕಟ್ನಾವಕಪ್ಪ.
ಇದು ಕಡಿದ್ರೆ ಇಸಾಗಲ್ವಣ್ಣ?
ಇದು ವಿಷ ಇಲ್ಲ, ಇದು ವಿಷ ಇಲ್ಲ.
ಅವ್ವ ಏನಾರ.
ಇದು ಒಂದು ಚಿಕ್ಕದು ಏನಾದರೂ ಚಾಕ್ಲೇಟ್ ಬಾಕ್ಸ್ ಏನಾದರೂ
ಅಯ್ಯೋ, ನಮ್ಮ ಅಪ್ಪನೇ ಈ ಸೈಲ ಹಿಡ್ಕದ.
ಅವನ್ ಬಾಕ್ಸ್ ಬಾಕ್ಸ್ ಆತ ನಿಮ್ಮ ಹಟ್ಲಿ ಇದ್ರು ಕೊಡತ್ತಲ್ಲಿ.
ಎಲ್ಲಕ್ಕೂ ಕೊಡಕು ಸಾದಾರ ಒಂದು ಬಾಟ್ಲ.
ಚಿಕ್ಕ ನನ್ನ ಹತ್ರ ಇತ್ತು. ನಾನು ಬೇಗ ಬಂದ್ಬಿಟ್ಟೆ, ಕತ್ತಲೆ ಗೊತ್ತಾಯ್ತು.
ಓ ಗಿಡಿ ಇಲ್ಲಿ ಇತ್ತಪ್ಪ.
ನಾನು ಅಲ್ಲೇ ಮನೇಲೇ ಇತ್ತು.
ನಾನು ಬಟ್ಟೆ ಎತ್ಕೊ ಬಂದು ನನ್ನ ಮಗ ಕಳ್ಕ ಮುಖ ತೊಳ್ಕೊಂಡ.
ಯಾವ್ದಾರ ಸಣ್ಣ ಬಾಟ್ಲಿ ಇದ್ರೆ ಕೊಡಿ ಸಾಕು.
ಕಟ್ಟು ಬರ್ಬರ ಐತಲ್ಲಣ್ಣ, ಕಟ್ಟು ನಾವೇನೋ ತಿಳ್ಕೊಬಿಟ್ಟೆ ನಾನು.
ಹ್ಞೂ ಹ್ಞೂ ಹ್ಞೂ. ಅದೇ ಎಲ್ಲ ಅದನ್ನು ಕಟ್ ನಾವು ಹಿಂಗಿರೋದ್ರಿಂದ ಕಟ್ ನಾವು ಅಂತಲೇ ತಿಳ್ಕೊತಾರೆ ಸರ್.
ಅಮ್ಮಯ್ಯ, ಅಲ್ಲಿ ಕೋಳಿ ಗುಡ್ಲೇನೆ ಇತ್ತು.
ಹಾಂ, ಅದು
ಹಾಂ, ಕಟ್ನಾಯಕ ಬಿಡವ.
ಕಟ್ ನಾವು ಕರ್ರಗೆ ಬರುತ್ತೆ,
ಅಣ್ಣ.
ಹಾಂ,
ಇದು ಚಾಕ್ಲೇಟ್ ಕಲರ್, ಇದು ವಿಷ ಇಲ್ಲ ಇದು.
ಹಾಂ, ಅಲ್ಲಿತ್ತಣ್ಣ ಅದು ಆ ಕಡೆ ಇತ್ತು.
ಆ ಕಡೆ ಇದ್ದು ಇತ್ತಾಗ ಬಂದ.
ಅವರು ಸದ್ಯ ಮಾಡಲಿಲ್ಲ. ಹೇಳಿದ್ರೆ ಅವಾಗಲೇ ಇಡಿಸ್ಬಿಡ್ಬೋದಾಗಿತ್ತು.
ಹ್ಞೂ ಹ್ಞೂ.
ಕೋಳಿ ಕುಟ್ಗಡಿ ಇತ್ತಾಗ ಬಂದಪ್ಪ.
ಅವರು ಎದ್ರಕೊಂಡು ಹೇಳು ಏನು ಮಾತಾಡಲಿಲ್ಲ ಅವರು.
ಕೋಳಿ ಕುಟ್ಗಡಿ ಯಾವ್ದೋ ಹೋಯ್ತು ಅಂದ್ಬಿಟ್ಟು ನೋಡ್ಕೋದೆ ಕರೆಂಟ್.
ಓ, ಕರೆಂಟ್ ಬತ್ತು, ಕರೆಂಟ್ ಬತ್ತು.
ನೋಡೋ ಮೇಲೆ ಐತೆನ ಬಾಟ್ಲಿ ಯಾವ್ದಾನ?
ಭದ್ರಮಡಿ ಕಣ್ಣದ ನಂಬರ.
ತಾಯಿ.
ಅದು ನನ್ನ ಗಾಡೀಲಿ ಒಂದು ಬಟ್ಟೆ ಇದೆ, ಎತ್ಕೊ ಬರ್ತೀನಿ. ಡಿಕ್ಕಿ ಓಪನ್ ಮಾಡು.
ಡಿಕ್ಕಿ ಓಪನ್ ಮಾಡ್ಬಿಟ್ಟು.
ಮೊದಲೇ ಗಾಡಿಲ್ವ ಅಂದ್ರೆ ಅಡ ಮುಳ್ಕೊಂತ ಯಾವ್ದಾರ ಸಣ್ಣ ದೊಡ್ಡದು.
ಹಾಂ.
ಊಟ ಮಾಡ್ತಿದ್ಯಾ?
ಏ ಅಣ್ಣ, ಕಟ್ಟವನು ಭಯ ಆಗೋಯ್ತು.
ಆಮ ಇಲ್ಲ, ಮನೇಲಿ ಈಗ ಡ್ಯೂಟಿಯಿಂದ ಜೈಸೂರು ಕರ್ಕೊಬಂದೆ.
ಇಲ್ಲಿ ಮುಖ ತೊಳಿಬೇಕಂಡು ಕೂತ್ಕೊಂಡೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ.
ಕೂತ್ಕೊಂಡೆ ಇಟ್ಲೆ ಇದೇನೋ ಪಿಂಗ್ ಹೋಗೋದು ಪಣ ಪಳ ಅನ್ನೋ ಬಿಟ್ಟದೆ, ಭಯನ ಹೋಯ್ತು ನನಗೆ.
ಹಾಂ.
ನೋಡಲಿ, ನೋಡು ಎಂಥ ಕೆಲಸ ಆಗದ.
ಹ್ಞೂ. ಸರಿ,
ಅವ್ರು ಬಿಟ್ಟು ಕೊಡದವ್ರು ನಾವು ಓಲೆಗಳು.
ಹಲೋ. ಹಾಂ ಅಪ್ಪಾಜಿ, ಬಂದಾರ ಹಿಡ್ಕೊಂಡ್ರ ಕಂಡ್ಬಿಡಿ.
ಅನ್ನ
ಸಣ್ಣವು ಹೆಬ್ಬೆಟ್ ಗಾತ್ರ ಇತ್ತು.
ಕೊಡಿ ಕೊಡಿ, ಅದನ್ನೇ ಕೊಡಿ, ಅದನ್ನೇ ಕೊಡಿ.
ಮೈಲಿನ ಕೆಲಸ ಆಗದ.
ತೋಳಾವ ಅಂತ ಇದು, ಕಟ್ನವಲ್ವಂತೆ.
ಕೊಡು, ಮುಸ್ಕು ಕೊಡು ಕೊಡು.
ಅದ ಕಣಮ್ಮ.
ತೋಳ ತೋಳಾವು.
ಆಯ್ತಾ?
ಎಂತ
ಹಾಂ, ಆ ವಿಷಯ ಇಲ್ವಾ ಅಂತ ಕೈಲಿ
ಮುಸ್ಕು ಕೊಡು.
ಇಲ್ಲ.
ಹಿಡ್ಕೊಂಡದೆ.
ಹಿಂಗೆ ಹೋಗದ.
ಹಾಂ,
ಇರು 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 ಇರು, ಬ್ಯಾಗ್.
ಸರಿ ಅಪ್ಪಾಜಿ, ಆಯ್ತು ಅಪ್ಪಾಜಿ.
ಒಳಗ್
ಮೊಟ್ಟೆಗಳು ಒಳಗ್ ನುಗ್ಗಲ್ಲ ಅದು.
ಅಲ್ಲಿ.
ಬೇರೆ ಡಬ್ಬಗಳಿಲ್ಲವ?
ಹ್ಞೂ ಹ್ಞೂ, ಎಲ್ಲನೂ ಅತ್ತಾಗಿ ತೆಗಿ ಇಟ್ಬಿಡ್ತೀವಲ್ಲಪ್ಪ.
ಅದ ಅಲ್ಲೇ ಹಾಕ್ತಾರ.
ಅದೇ ಸಾಕು, ಸಾಕು.
ಅದು ಒಳಕ್ಕೆ ನುಗ್ತಿಲ್ಲ.
ಅದಿರ ಅದಕ್ಕೆ ಅದೇ ಸಾಕು.
ಒಳಗೆ ಎದುರ್ಕತ್ತವ್ರ.
ಸಣ್ಣದು ಎಲ್ಲಿ ದಿಕ್ಕ.
ಏ, ಎಲ್ಲಿ ಸಣ್ಣ ಮರಿ ದಪ್ಪ ಹೋಗೋದಲ್ಲಪ್ಪ.
ನುಗ್ತಾನೆ ಇಲ್ವಲ್ಲ.
ನುಗ್ತಾನೆ ಇಲ್ವಲ್ಲ ಅದು.
ಬೇರೆ ಡಬ್ಬ ಎತ್ಕೊಳ್ಳೋದಣ್ಣ.
ಇದು ಇದಕ್ಕಿಂತ ಸ್ವಲ್ಪ ಪ್ರಯತ್ನ ಮಾಡ್ತೀನಿ.
ಅವ್ವ ಬಿಡೋ ಸಂಸ ಮೇಲೆ ಅದು ಇದಲ್ಲ ಡಬ್ಬ ಇದ್ರ ಕಾಳಿನ ಡಬ್ಬ ಎತ್ಕೊಬರಾಗಲಿ.
ಹೂಯ್ಯಪ್ಪ.
ಕಚ್ಚಕ ಇದಕ್ಕ
ಕಚ್ಚು ಕಚ್ಚು.
ಮುಸ್ಕೈತ?
ವಿಷ ಇಲ್ಲ ಕೈ.
ಅಯ್ಯೋ, ಏನಾರ ಆಗ್ಲಿ ಹಾಕಪ್ಪ ತಗ.
ಏ ಬಿಡಪ್ಪ, ಏನಾರಾಗಲಿ ದಬ್ಬನ ತಗ ನುಗ್ನತದ.
ಹಾ. ಹಾ, ನುಗ್ತು.
ಬಾ ಸರು.
ಬದ್ದಣ್ಣ.
ತಳಿ ಒಳಕ.
ನೋಡ್ತೀಯದ ಅಲ್ಲಿ ಇಷ್ಟ ಬರದ.
ಅಲ್ಲಿ ನುಗ್ದಿ ಯಾವ್ದು?
ಹಾಂ, ಡಬ್ಬ ಎತ್ಕೊ ಬಾ. ಅದು ಎತ್ಕೊ ಬಾ.
ಎಲ್ಲೇ?
ಹಾಂ, ಎತ್ಕೊ ಬದ.
ಹಾ, ಎತ್ಕೊಂತ ಮುಸ್ಕು ಇಲ್ವೇನು?
ಕೊಡು ಕೊಡು ಅದನ್ನೇ ತಗ.
ಮುಸ್ಕಿಲೋ ನೋಡಪ್ಪಲ್ಲಿ.
ಏ ಮುಸ್ಕು ಮುಸ್ಕು.
ಮುಸ್ಕದ ಮುಸ್ಕದ ಎತ್ಕೋ ಡಬ್ಬೆ,
ಇದ್ದದ.
ಮುಸುಕೈತಲ್ಲ?
ಎತ್ಕೋ ಎತ್ಕೋಲಿ.
ಹಾ, ಮತ್ತೆ ಹಾಕು.
ಮುಸ್ಕೈತಾ?
ಕೊಡಮ್ಮ, ಅದನ್ನೇ ಕೊಡಮ್ಮ, ಅದನ್ನೇ ಕೊಡಮ್ಮ, ಇದನ್ನೇ ಕೊಡಮ್ಮ.
ಹಾಂ ಬಿಡು, ಲಿಮ್ಮನ್ ಕವರ್ ಅದ ಬಿಡು.
ಬಿಡು ಬಿಡು, ಇದಕ್ಕೆ ಹಾಕತ್ತೀನಿ ಬಿಡು.
ಕಾಳಿನ ದಬ್ಬ.
ಅಯ್ಯ ಬುಡ್, ಮತ್ತೆ ಅಂತ ತಪ್ಪಿ.
ಇಲ್ಲ ಇಲ್ಲ,
ಹಾಂ,
ಎಲ್ಲಿ ಗೊತ್ತಾ ಮುಸ್ಕೊಳಲ್ಲ.
ಚಿಕ್ಕದು ಇಲ್ಲ, ಇಲ್ಲಿ ಕಟ್ತೀನಿ.
ತೂತ್ ಮಾಡ್ಬಿಟ್ಟ ನೋಡಿ ಸ್ವಾಮಿ.
ಇಲ್ಲ ಇಲ್ಲ, ಅದು ತೂತ್ ಮಾಡಲ್ಲ.
ಹೋಗಂಡ ಸಣ್ಣದಲ್ವೇ,
ಏ ಕಟ್ ನಾವು ಬಾಯ ಬಿಡ್ತಾಣ. ಇಲ್ಲಿ ಮುಖ ತೊಳಕ್ ಬಂದೆ
ಹಾಂ,
ಸಣ್ಣದಲ್ವ
ಬಂದೆಡ್ಲೆ.
ನಾವು ವಿಷ ಇದು ಕಟ್ಟಾವಲ್ಲ, ಇದು
ನೋಡಿ, ಈ ತರ ಬೆಳಕಿದ್ರೆ ಸರಿಯಾಗಿತ್ತು.
ಹಾಂ,
ಕಟ್ ತೋಳಾವು ಅಂತಾರೆ ಇದನ್ನ. ಹ್ಞೂ, ಹೋಗಲ್ಲ.
ಎತ್ಕೊ ಬಿಡು ಹೋಗಿ.
ಆ ಕಡೆಯಿಂದ ಈ ಕಡೆಗೆ ಬಂದಿರೋದು ಅದು.
ಒಂಚೂರು ಕೈ ತೊಳಕ್ ನೀರು.
ಹ್ಞೂ, ಕಟ್ ಮಾಡ್ಲೇನ ಇದ ಅಣ್ಣ?
ನೀರು ಕೊಡ.
ಕಟ್ ಮಾಡಲೆ.
ಹಾಂ,
ನಿಮ್ಮದ್ಕೇನೆ ನೋಡ್ರದು.
ಹ್ಞೂ, ನೀವು ಎಲ್ಲಿ ನೋಡೋದು ನೀವು? ನೀವೇನು ನೋಡೋದು?
ಇದು ವುಲ್ಫ್, ಇದು ತೋಳಾವು ಅಂತ ಇದು.
ಹ್ಞೂ ಹ್ಞೂ
ನೀರ್ ನಾಯಿಗೆ ಅದು ಮುಚ್ಚಕಂತ ಎತ್ಕೊಂಡ
ಹ್ಞೂ ಇವಾಗಲ ಹ್ಞೂ
ಅಲ್ಲೇ ಒಳಗಡೆ ಮುಡ್ಸ್ಕೊಂಡು.
ಮುಂದಕ್ಕೆ ಹೋಗೋಣ.
ಅಲ್ಲ, ಎಲ್ಲೂ ಇಬ್ಬರು ಇದು ನೀಟಾಗಿ ಕವರ್ ಆಗಬೇಕು, ಆ ಥರ ಮಾಡ್ಕೊಳ್ಳಿ. ಬರೀ ಅರ್ಧಂಬರ್ಧ ಮಾಡಬೇಡಿ. ಅದು ಹೆಂಗೆ ಹೊಡೆಯುತ್ತೆ, ಅದಕ್ಕೆ ಇದು ಹಾಕ್ಸ್ಕೊಳ್ಳೋದು ಬ್ಯಾಗ್ನ.
ಹ್ಞೂ ಹಾಂ, ತಗೊಳ್ಳೋಣ.
ಇದು ತೋಳಾವು ಅಂತ ಇದು. ಹಾಂ, ತೋಳಾವು ಅಂತ ಇದು.
ರಾಣಿ, ಡಬ್ಬ ಕೊಡ ಇಲ್ಲಿ ಡಬ್ಬನ.
ಇಲ್ಲ ಇಲ್ಲ, ಇದಕ್ಕೆ ಹಾಕತ್ತೀನಿ, ಈ ಚೀಲಕ್ಕೆ ಹಾಕತ್ತೀನಿ.
ಹೌದಣ್ಣ,
ಇದರ ಡಬ್ಬದ ಅವಶ್ಯಕತೆ ಇಲ್ಲ, ಇದಕ್ಕೆ ಹಾಕತ್ತೀನಿ.
ಕಚ್ಚಿದ್ರೆ ವಿಷ ಇದೆ ಅಣ್ಣ ಇದು.
ಇದೇನು ವಿಷಯ ಇಲ್ಲ ಇದು.
ಹಾಂ ಅಣ್ಣ.
ಹ್ಞೂ, ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಕಂಡು ಬರುತ್ತೆ ಇದು.
ಹಾಂ
ಹ್ಞೂ,
ನಾವು ಕಟ್ಕಟ್ಟಾವ ಅನ್ಕೊಂಡ್ವಪ್ಪ.
ಅದೇ ಕಟ್ನಾವು ಕಪ್ಪಗೆ ಬರುತ್ತೆ, ಅದು ಕಟ್ನಾವು.
ಹಾಂ.
ಇದು ಮಣ್ಣಿನ ಕಲರ್, ಚಾಕ್ಲೇಟ್ ಕಲರ್ ಹಿಂಗೆ ಬರ್ತಾ ಇದು. ಇದು ವಿಷಯ ಇಲ್ಲ, ಇದು ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಕಂಡು ಬರ್ತಾ ಇದು. ಅದು ರೇರು ಕಾಣಿಸ್ಕೊಳ್ಳೋದು ಇದು.
ಹ್ಞೂ ಹ್ಞೂ
ಎಲ್ಲರ ಮನೆಗಳು ಇರುತ್ತೆ, ಆದರೆ ರೇರು ಕಾಣಿಸ್ಕೊಳ್ಳೋದು ಇದು.
ಜಾರ್ತದ
ಹ್ಞೂ, ಹೌದೌದು.
ಹೊಂಟೋದ್ರೆ
ಏನಿಲ್ಲ
ಡೋರ್ ತೆಗಿಲೆ.
ಬೇಡಿ ಬೇಡಿ.
ಅಣ್ಣ ಅಣ್ಣ, ಬಿಡಬೇಡಿ.
ನೋಡಿ, ಹೆಂಗೆ ಕಷ್ಟ ಇದೆ ನೋಡಲಿ.
ಹ್ಞೂ ಹ್ಞೂ ಹೌದು.
ಹ್ಞೂ.
ಎರಡು ರೌಂಡ್ ನೋಡಿಕೊಂಡು ಹೊರಗಿತ್ತು ಹಂಗೆ ಓಡಾಡ್ತಿದ್ದೆ.
ಅಯ್ಯಪ್ಪ. ಹ್ಞೂ ಕಣ್ಣು ಆರ್ಬಿಡುತ್ತೆ ಸಿಕ್ಕಿ ಏನು ಒಂದು ನಿಮಿಷ ಬಿಟ್ರೆ ಸಾಕಲ್ಲ ಈಗ.
ಆವತ್ತು ಅಮ್ಮನ ಗಂಟೆ ಓಡ್ಬಿಟ್ಟಿತ್ತು.
ಅಯ್ಯಪ್ಪ.
ಆ ಕಡೆ ಹೊಟ್ಟೋಗಿತ್ತು, ಪುನಃ ಅಲ್ಲೇ ಅದೇ ಜಾಗಕ್ಕೆ ಬಂದದೆ.
ಹ್ಞೂ ಹ್ಞೂ
ಅಮ್ಮ ನೋಡಿ ಬನ್ನಿ, ನಾನೇ ದಾಟ್ಬಿಟ್ಟೆ ಏನೋ ಗಂಟೆ ಹೊಟ್ಟೋಗಿತ್ತು, ತಿರುಗಿ ನೋಡೋ ಗಂಟೆ.
ಆಯ್ತಾ.